ಎಲ್ಲರಿಗೂ ನಮಸ್ಕಾರ, ಎಡಿಟೋರಿಯಲ್ಗೆ ಸ್ವಾಗತ. ನಾನು ರಶ್ಮಿ. ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ತಿಳಿಸ್ತಿದ್ದೀವಿ ಅಂದರೆ, NET ಏನು ಎಕ್ಸಾಮ್ ನಾವು ಈಗ ಆಲ್ರೆಡಿ ಅಡ್ಮಿಷನ್ಸ್ ಎಲ್ಲ ಆಗಿತ್ತು, ಅದರ ಪರೀಕ್ಷೆ ಯಾವಾಗ ಏನು ಅನ್ನೋದು ಕಂ ಸಂಪೂರ್ಣವಾದ ಮಾಹಿತಿ ನಮಗೀಗ ಬಂದಿದೆ. ಆಲ್ರೆಡಿ ನಾಲ್ಕೈದು ದಿನಗಳಾಯಿತು. ಸೊ ನೋಡೋಣ ಬನ್ನಿ ಇದರಲ್ಲಿ ಏನೇನಿದೆ ಅಂಥೇಳಿ. NET two thousand twenty five notification application release ಆಗಿದ್ದು ಏಪ್ರಿಲ್ ಹದಿನಾರಕ್ಕಾಗಿತ್ತು. ಅಪ್ಲಿಕೇಶನ್ ನಿಮ್ಗೆ ಇದೆಲ್ಲ ಗೊತ್ತೇ ಇರುತ್ತೆ ಅನ್ಸುತ್ತೆ. Correction window ಕೂಡ ಮುಗ್ದೋಯ್ತು ಇದ್ರದ್ದು. ಇವಾಗ ನಮ್ಮ ನಾವು ಏನು ನೋಡಬೇಕು ಅಂತ ಹೇಳಿದ್ರೆ, ನಮಗೆ ಬೇಕಾದಂತಹ city intimation slip, admit card ಯಾವಾಗ ರಿಲೀಸ್ ಆಗುತ್ತೆ, ಎಕ್ಸಾಮ್ ಡೇಟ್ಸ್ ಯಾವಾಗ ಅಂತ. ಸಿಟಿ ಸಿಟಿ ಇಂಟಿಮೇಷನ್ ಸ್ಲಿಪ್, ನೀವು ಯಾವ ಸಿಟಿಯಲ್ಲಿ ಎಕ್ಸಾಮ್ ಬರೀತೀರ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ second and third week of June ಅಲ್ಲಿ ಗೊತ್ತಾಗುತ್ತೆ. ಆಲ್ರೆಡಿ ನಮಗೆ ಇವಾಗ ಆಲ್ರೆಡಿ ವೆಬ್ಸೈಟ್ಸಲ್ಲಿ ನೀವು ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅಡ್ಮಿಟ್ ಕಾರ್ಡ್ ರಿಲೀಸ್ ಯಾವಾಗ, ಎರಡರಿಂದ ಮೂರು ದಿನಗಳ ಮುಂಚೆ ಮಾತ್ರ ಈ ಅಡ್ಮಿಟ್ ಕಾರ್ಡ್ಸ್ನ ರಿಲೀಸ್ ಮಾಡ್ತಾರೆ. ಹಾಗೆ ಡೇಟ್ಸ್ ಏನು ಅಂತ ಹೇಳಿದ್ರೆ, ಜೂನ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಎಕ್ಸಾಮ್ ಎರಡು ಶಿಫ್ಟಲ್ಲಿ ನಡೆಯುತ್ತೆ. ಒಂಬತ್ತರಿಂದ ಹನ್ನೆರಡು ಒಂದು ಶಿಫ್ಟು, ಮೂರರಿಂದ ಆರು ಒಂದು ಶಿಫ್ಟು. ಈಗ ಆಲ್ರೆಡಿ ಯಾರ್ಯಾರು ಎಕ್ಸಾಮ್ ಕಟ್ಟಿದ್ದೀರಾ, ಪ್ರಿಪ್ರೇಷನ್ ಮಾಡಿದ್ದೀರಾ, ಎಕ್ಸಾಮ್ಗೆ ಕಂಪ್ಲೀಟಾಗಿ ರೆಡಿ ಆಗಿದ್ದೀರಾ, ನಿಮಗೆಲ್ಲ ಆಲ್ the very best. ಧನ್ಯವಾದಗಳು.